Audio Jungle.
Aluru ಪಟ್ಟಣ ಪಂಚಾಯಿತಿಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಪೂರ್ವಭಾವಿ ಸಭೆ ಅಧ್ಯಕ್ಷೆ ತಾಹಿರಾ ಬೇಗಂ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು.
ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಜಯಣ್ಣ ಮಾತನಾಡಿ, ಕಳೆದ ಬಾರಿಯ ಬಜೆಟ್ನಲ್ಲಿ ಮಂಡಿಸಿರುವ ಕೆಲಸಗಳ ಮಾಹಿತಿ, ಮುಖ್ಯ ರಸ್ತೆಯ ಮಧ್ಯಭಾಗದಲ್ಲಿನ ಡಿವೈಡರ್ ಮಧ್ಯಭಾಗಕ್ಕೆ ಬೀದಿ ದೀಪ ಅಳವಡಿಸುವಂತೆ ತಿಳಿಸಿದರು. ವಿದ್ಯುತ್ ಉಳಿತಾಯ ಮಾಡಲು ಸೋಲಾರ್ ದೀಪದ ವ್ಯವಸ್ಥೆಗೆ ಒತ್ತು ನೀಡುವಂತೆ ತಿಳಿಸಿದ ಅವರಿಗೆ ಮುಖ್ಯ ಅಧಿಕಾರಿ ಬಸವರಾಜ್ ಸೋಲಾರ್ ದೀಪ ಅಳವಡಿಸಿದಲ್ಲಿ ಅದರ ಬ್ಯಾಟರಿ ಕಳ್ಳತನವಾಗುವ ಬಗ್ಗೆ ಸಭೆಗೆ ತಿಳಿಸಿದರು. ಪಟ್ಟಣದ ಬಡಾವಣೆಗಳಲ್ಲಿ ಕಳ್ಳತನ ಸೇರಿದಂತೆ ಇತರೆ ದುರ್ಘಟನೆಗಳು ನಡೆಯುತ್ತಿರುವ ಬಗ್ಗೆ ತಿಳಿಯಲು ಸಿಸಿ ಕ್ಯಾಮೆರಾ ಅಳವಡಿಸುವಂತೆ ತಾಲೂಕು ನಾಗರಿಕ ಹೋರಾಟ ಸಮಿತಿ ಉಪಾಧ್ಯಕ್ಷ ಮಲ್ಲಿಕಾರ್ಜುನ್ ತಿಳಿಸಿದರು. ಪಟ್ಟಣದಲ್ಲಿ ಅವಶ್ಯಕತೆ ಇರುವ ಕಡೆ ಸಿಸಿ ಕ್ಯಾಮೆರಾ ಅಳವಡಿಕೆ ಪೊಲೀಸ್ ಇಲಾಖೆ ಜೊತೆ ಚರ್ಚಿಸಿ ಅಳವಡಿಸುವುದಾಗಿ ಅಧ್ಯಕ್ಷರು ತಿಳಿಸಿದರು. ಬೀದಿ ನಾಯಿಗಳು ಹಾಗೂ ಕೋತಿಗಳ ಕಾಟ ಪಟ್ಟಣದಲ್ಲಿ ಹೆಚ್ಚಾಗಿದ್ದು ಅವುಗಳಿಗೆ ಕಡಿವಾಣ ಹಾಕುವಂತೆ ಒತ್ತಾಯಿಸಿದರು. ಪಟ್ಟಣ ವ್ಯಾಪ್ತಿಯಲ್ಲಿ ಬುಧವಾರದ ಸಂತೆ ನಡೆಯುತ್ತಿದ್ದು, ಸಂತೆ ನಡೆಸಲು ಬದಲಿ ವ್ಯವಸ್ಥೆ ಮಾಡಲು ಸಾರ್ವಜನಿಕರ ಸಹಕಾರ ಮುಖ್ಯ ಎಂದು ಸದಸ್ಯ ಹರೀಶ್ ತಿಳಿಸಿದರು. ಪಟ್ಟಣದ ಬಸ್ ನಿಲ್ದಾಣದ ಮುಂಭಾಗ ಡಿಪೋ ನಿಲ್ದಾಣಕ್ಕೆ ಸೂಚನಾ ಫಲಕ ಅಳವಡಿಸುವುದು ಸರಿಯಲ್ಲ, ಸ್ಥಳದಲ್ಲಿ ಡಿಪೋ ನಿಲುಗಡೆ ಮಾಡಿದರೆ ಟ್ರಾಫಿಕ್ ಸಮಸ್ಯೆ ಆಗುತ್ತದೆ ಎಂದು ತಾಲೂಕು ವೀರಶೈವ ಸಂಘದ ಅಧ್ಯಕ್ಷ ರೇಣುಕಾ ಪ್ರಸಾದ್ ಸಭೆಗೆ ತಿಳಿಸಿದರು. ಕಲ್ಯಾಣ ಮಂಟಪ ಹಾಗೂ ಹೊಸ ಬಡಾವಣೆಗಳಲ್ಲಿರುವ ಅನುಪಯುಕ್ತ ನೀರು ಹೊರಹೋಗಲು ಪಟ್ಟಣ ಪಂಚಾಯಿತಿ ಸರಿಯಾದ ವ್ಯವಸ್ಥೆ ಮಾಡುವಂತೆ ಒತ್ತಾಯಿಸಿದ ಅವರು, ಮುಖ್ಯ ರಸ್ತೆಯ ಎಡ ಮತ್ತು ಬಲಭಾಗದಲ್ಲಿನ ಚರಂಡಿಗಳಲ್ಲಿ ನೀರು ಹರಿಯದಂತೆ ರಸ್ತೆಯಲ್ಲಿ ನೀರು ಇರುವುದರಿಂದ ಮುಖ್ಯ ರಸ್ತೆ ಗುಂಡಿಮಯವಾಗಿದೆ. ಕೂಡಲೇ ಮುಖ್ಯ ರಸ್ತೆಯನ್ನು ಸರಿಪಡಿಸುವಂತೆ ನಾಮನಿರ್ದೇಶಕ ಸದಸ್ಯ ಸಂದೇಶ್ ತಿಳಿಸಿದರು. ಪಾರ್ಕಿಂಗ್ ವ್ಯವಸ್ಥೆಗೆ ಪೊಲೀಸ್ ಅಧಿಕಾರಿಗಳು ಹಾಗೂ ಪಟ್ಟಣ ಪಂಚಾಯಿತಿ ಸೇರಿದಂತೆ ಸಾರ್ವಜನಿಕರ ಸಭೆಯನ್ನು ಕರೆದು ಸ್ಥಳ ನಿಗದಿ ಮಾಡುವಂತೆ ಒತ್ತಾಯಿಸಿದರು. ಪಟ್ಟಣದ ಮುಖ್ಯ ರಸ್ತೆ ಹಾಗೂ ಇತರೆ ವಾರ್ಡ್ಗಳಲ್ಲಿ ಮನೆಗಳ ಮುಂಭಾಗದ ಪಾದಚಾರಿ ರಸ್ತೆಯನ್ನು ಆಕ್ರಮಿಸಿಕೊಂಡಿರುವುದು ಅತಿಕ್ರಮಣ ತೆರವುಗೊಳಿಸುವಂತೆ ಒತ್ತಾಯಿಸಲಾಯಿತು.
ಜೊತೆ ಪಬ್ಲಿಕ್ಸ್ ಮೀಟಿಂಗ್ ಕರೀಲಿ, ಪೊಲೀಸ್ನವರು ಪಬ್ಲಿಕ್ಸ್ ಮೀಟಿಂಗ್ ಕರೆದು ಪಾರ್ಕಿಂಗ್ ಬಗ್ಗೆ ಒಂದು ಇದು ಮಾಡ್ತೀವಿ ಸರ್.
ಇವ್ರ ಮೀಟಿಂಗಿಗೆ ಪೊಲೀಸ್ನವ್ರು ಕರಿಬೇಕು, ಅವರ ಇದ್ರ
ಹಾ,
ಈಗ ಹೊಸ ಬಡಾವಣೆಗಳು ಮಾಡ್ತಾ ಇದ್ದೀರಾ. ಈಗ ಏನಾಗಿದೆ, ಈಗ ಅಲ್ಲೇ ರಸ್ತೆಯಲ್ಲಿ ಮೇನ್ ರೋಡೆಲ್ಲ ಮನೆ ಕಟ್ಕೊಂಡು ಈಗ ಏನಾಯ್ತು, ಕೆಳಗಡೆ ಎಲ್ಲ ಮನೆ ಹಾಕೊಂಡು ಬರ್ತಾರೆ. ಈಗ ಡ್ರೈನೇಜ್ ವ್ಯವಸ್ಥೆ ಸಮಸ್ಯೆ ಆಗ್ತಾ ಇದೆ.
ಅಂದ್ರೆ ಪಾರ್ಕಿಂಗ್
ಅದನ್ನ ಫಸ್ಟ್ ಅವ್ರು ವ್ಯವಸ್ಥೆ ಮಾಡ್ಬೇಕು. ಈಗ ನಮ್ಮ ಕಲ್ಯಾಣ ಮಂಟಪ ಈಗ ಕಲ್ಯಾಣ ಮಂಟಪದಲ್ಲಿ ನಮ್ಮ ನೀರು ಎಲ್ಲಿ ಬಿಡಬೇಕು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಈಗ ಆ ಹೊರಗಡೆ ಬಿಟ್ಟು ಕೆಳಗಡೆ ಬಿಟ್ರೆ ನಿಮ್ಮ ಏರಿಯಾದಲ್ಲಿ
ಆಗ್ಲಿ ಸಂತೋಷ, ಆದ್ರೂ ಒಳ್ಳೇದೇ.
ಅಣ್ಣ, ಇದಕ್ಕೆ ಏನ್ ಗೊತ್ತಾ ಅಣ್ಣ, ಸಾರ್ವಜನಿಕರು ಇದು ನಮ್ ಜೊತೆ ಕೈ ಜೋಡಿಸಿದ್ರೆ ಈ ವಿಚಾರದಲ್ಲಿ
ಅದು ಈ ಬಾರಿಲೇ ಶಾಸಕರು ಮತ್ತೆ ಶ್ರೀನಿವಾಸ ಕರ್ಕೊಂಡು ಹೋಗಿದ್ದು ಮಾಜಿ ಶಾಸಕರು ಒಪ್ಪಿಲ್ಲ ಅವರು.
ಆಗ್ಲಿ ಸಂತೋಷ, ನೀವು ಪ್ರಯತ್ನ ಪಡಿ, ಸಂತೋಷ ಎಲ್ರಿಗೂ.
ಅಲ್ಲ, ಆದ್ರೆ ಎಲ್ಲರಿಗೂ ಆಯ್ತು.
ಏನೋ ನಿಮ್ಮ ಆಸೆ ಆದ್ರೂ ಆಗ್ಲಿ.
ಅಲ್ಲ, ಎಲ್ಲ ಪ್ರಯತ್ನ
ಆಮೇಲೆ ಜೊತೆಗೆ ಆಮೇಲೆ ಹರೀಶು, ಪಾರ್ಕಿಂಗ್.
ಒಟ್ಟಾರೆಯಾಗಿ ಪಟ್ಟಣದ ಅಭಿವೃದ್ಧಿಗೆ ಸರ್ವ ಸದಸ್ಯರು ಹಾಗೂ ಸಾರ್ವಜನಿಕರ ಸಹಕಾರ ಸಲಹೆ ಮುಖ್ಯ ಎಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ತಾಹಿರಾ ಬೇಗಂ ತಿಳಿಸಿದರು. ಆಯವ್ಯಯ ಪೂರ್ವಭಾವಿ ಸಭೆಯಲ್ಲಿ ಅಧ್ಯಕ್ಷೆ ತಾಹಿರಾ ಬೇಗಂ, ತೌಫಿಕ್, ಹರೀಶ್, ಶೀಲಾ, ನಾಮನಿರ್ದೇಶಿತ ಸದಸ್ಯರಾದ ಸಂದೇಶ್, ಖಾಲಿದ್ ಪಾಷಾ, ಪ್ರವೀಣ್ ಕುಮಾರ್, ತಾಲೂಕು ವೀರಶೈವ ಸಂಘದ ಅಧ್ಯಕ್ಷ ರೇಣುಕಾ ಪ್ರಸಾದ್, ಮಾಜಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಜಯಣ್ಣ, ತಾಲೂಕು ನಾಗರಿಕ ಹೋರಾಟ ಸಮಿತಿ ಉಪಾಧ್ಯಕ್ಷ ಮಲ್ಲಿಕಾರ್ಜುನ, ಪ್ರಶಾಂತ್ ಗಾಂಧಿ, ಮುಖ್ಯ ಅಧಿಕಾರಿ ಬಸವರಾಜು, ಸಿಬ್ಬಂದಿ ಮಂಜುನಾಥ್ ಸೇರಿದಂತೆ ಸಾರ್ವಜನಿಕರು ಇದ್ದರು. Pradeep, TV forty six Malenadu news, Aluru.